ವಾರ ಭವಿಷ್ಯದಲ್ಲಿ ಮೊದಲ ಮೂರು ರಾಶಿಗಳ ಬಗ್ಗೆ ಶಾಸ್ತ್ರಿಗಳು ಈಗಾಗಲೇ ತಿಳಿಸಿದ್ದಾರೆ. ಮುಂದಿನ ಮೂರು ರಾಶಿ ಈ ಇಡೀ ವಾರ ಹೇಗಿದೆ ಗ್ರಹಗತಿ ಎಲ್ಲ?
ಹಾಂ, ಕರ್ಕಾಟಕದಿಂದ ಗಮನಿಸ್ತಾ ಹೋಗೋಣ. ಕರ್ಕಾಟಕ ರಾಶಿಯವರಿಗೆ ವಾರದ ಆದಿಯಲ್ಲಿ ಚಂದ್ರನ ಬಲ ಚೆನ್ನಾಗಿರೋದ್ರಿಂದಾಗಿ ಯೋಚನೆ ಮಾಡೋದು ಬೇಡ. ಚಂದ್ರ ಚತುರ್ಥದಲ್ಲಿದ್ದಾಗ ದಿಗ್ಬಲ ಇರ್ತದೆ. ಹಾಲು, ಹೈನು, ಕೃಷಿ ಕ್ಷೇತ್ರ, ಧಾನ್ಯ ವ್ಯಾಪಾರ, ನೀರಿನ ಸಂಬಂಧಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೆ ತುಂಬ ಚೆನ್ನಾಗಿರ್ತದೆ. ಹೆಚ್ಚಿನ ಅನುಕೂಲ ಆಗ್ತಕ್ಕಂಥ ಸಾಧ್ಯತೆ ಚೆನ್ನಾಗಿದೆ. ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇದೆ. ಕರ್ಮಾಧಿಪತಿ ವ್ಯಯಕ್ಕೆ ಬಂದಿದ್ದಾನೆ, ಹೀಗಾಗಿ ಪ್ರೆಷರ್ ಜಾಸ್ತಿ ಆಗುತ್ತೆ. ಹೀಗಾಗಿ ಸ್ವಲ್ಪ ತಾಳ್ಮೆಯಿಂದ ಕೆಲಸ ಮಾಡಬೇಕು, ಗಡಿಬಿಡಿ ಮಾಡ್ಕೋಬಾರ್ದು. ಮತ್ತು ಇನ್ನೊಬ್ರು ಏನೋ ಕೆಲಸ ಹೇಳಿದ್ರಲ್ಲ ಅಂತ ವ್ಯಗ್ರವಾಗಬಾರ್ದು. ಈ ಥರ ಸ್ವಲ್ಪ ಬೇಕು. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ನೋಡಿ, ಪ್ರಯಾಣದಲ್ಲಿ ಮಾರುಕಟ್ಟೆಗಳು ಸ್ವಲ್ಪ ತೊಂದರೆಗಳು. ನೀವು ಮಾರುಕಟ್ಟೆ ಬಹಳ ಮುಖ್ಯವಾಗಿ ಏನೋ ತೊಗೋಬೇಕು ಅಂತ ಹೋಗಿರ್ತೀರ, ಅಥವಾ ಅಲ್ಲೇ ಕೆಲಸ ಮಾಡ್ತಕ್ಕಂಥ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡೋದು ಸ್ವಲ್ಪ ವ್ಯತ್ಯಾಸ ಆಗಿಬಿಡ್ತದೆ. ಯಾರು ಏನು ತೊಗೊಂಡ್ರೂ ಗೊತ್ತಾಗೋದಿಲ್ಲ. ಈ ಥರದ್ದು ಒಂದು ಗಡಿಬಿಡಿ ಮತ್ತು ಭ್ರಾಂತಿ ಭ್ರಾಂತಿ ಆಗ್ತಕ್ಕಂಥದ್ದು, ಬುದ್ಧಿ ವ್ಯತ್ಯಾಸ ಆಗೋದು, ಈ ಥರದ್ದೆಲ್ಲ ಇದೆ. ಸ್ವಲ್ಪ ಗಮನ ಇರಲಿ. ಮತ್ತು ಗಂಟಲ ಬಾಧೆ ಬರ್ತಕ್ಕಂಥದ್ದು, ಕಿವಿಗೆ ಸಂಬಂಧಿತ ತೊಂದರೆಗಳಾಗ್ತಕ್ಕಂಥದ್ದು, ಎದೆ ಭಾಗದಲ್ಲಿ ಸ್ವಲ್ಪ ತೊಂದರೆ ಒತ್ತೋದು, ಈ ರೀತಿಯ ಒಂದು ಆರೋಗ್ಯದ ವಿಚಾರದ ಸ್ವಲ್ಪ ಕ್ಷೀಣ ಆಗುವ ಸಾಧ್ಯತೆ ಇದೆ ವಾರದ ಅಂತ್ಯ ಭಾಗದಲ್ಲಿ. ಹೀಗಾಗಿ ಸ್ವಲ್ಪ ಗಮನ ಇರಲಿ. ಇದಕ್ಕೇನಪ್ಪ ಪರಿಹಾರ ಅಂತಂದರೆ ನೋಡಿ, ಆಂಜನೇಯನ ಸನ್ನಿಧಾನಕ್ಕೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲೆ ಸಮರ್ಪಣೆ, ಎಲೆ ಹಾರ ಹಾಕ್ತಕ್ಕಂಥದ್ದು ಒಂದು ಒಂದು ಸೇವೆ ಇದೆ, ಅದನ್ನು ಮಾಡಿಸಿ. ಅದೊಂದು ಸ್ವಲ್ಪ ಭಯ ತನ್ ಭಯ ನಿವಾರಣೆ ಮಾಡುತ್ತೆ. ಯಾಕಂದರೆ ತೃತೀಯದ ಮಾಂದಿ ಸ್ವಲ್ಪ ಅತಂತ್ರ ಮಾಡ್ತಾನೆ, ಆರೋಗ್ಯದ ವಿಚಾರದಲ್ಲೂ ಅಷ್ಟೇ, ಹೊರಗು ಹೊರಗಿನ ಲೌಕಿಕ ವ್ಯವಹಾರಗಳಲ್ಲೂ ಅಷ್ಟೇ. ಹೀಗಾಗಿ ಆ ಭಯ ನಿವಾರಣೆಗೆ ಆಂಜನೇಯನ ಪ್ರಾರ್ಥನೆ ಬಹಳ ಮುಖ್ಯ. ಇನ್ನು ಸಿಂಹರಾಶಿ ಗಮನಿಸೋಣ. ಸಿಂಹರಾಶಿಯವರಿಗೆ ರವಿ ಬಲ ಚೆನ್ನಾಗಿದೆ, ಬುಧನೂ ಚೆನ್ನಾಗಿದ್ದಾನೆ. ಈ ಕಾರಣದಿಂದಾಗಿ ಆರೋಗ್ಯ ಬಲ ಚೆನ್ನಾಗಿರ್ತದೆ, ಏನು ಗಾಬರಿ ಬೇಡ. ವೃತ್ತಿಯಲ್ಲಿ ಸ್ವಲ್ಪ ಅನಾನುಕೂಲ, ಕಾರಣ ವೀಕ್ ಆಗಿದ್ದಾನೆ ಕರ್ಮಾಧಿಪತಿ. ಬೌದ್ಧಿಕವಾಗಿ ಸ್ವಲ್ಪ ಬಲಹೀನತೆ ವಾರದ ಆದಿಯಲ್ಲಿ, ಕಾರಣ ಪಂಚಮದ ಮಾಂದಿ ಕಾರಣದಿಂದಾಗಿ ಹೈಯರ್ ಸ್ಟಡೀಸ್ ಮಾಡೋರಿಗೆ ವ್ಯತಿರಿ ಚಂಚಲವಾಗುತ್ತೆ ಮನಸ್ಸು, ಓದೋದು ಬಿಟ್ಟು ಬೇರೆ ಎಲ್ಲ ಕುತೂಹಲಗಳು ಹೆಚ್ಚಾಗುತ್ತೆ. ಹಾಗಾಗಿ ಹಾದಿ ತಪ್ತೀರ, ಅದನ್ನು ಸೂಚಿಸ್ತಾ ಇದೆ. ಏನಪ್ಪ ಅಂದರೆ ಪ್ರಾಥಮಿಕ ಹಂತದಲ್ಲಿರೋರಿಗೆ ತೊಂದರೆ ಇಲ್ಲ, ರವಿ ಬುಧರ ಬಲ ಇರೋದ್ರಿಂದಾಗಿ ಚೆನ್ನಾಗಿ ಓದುವ ಆಸಕ್ತಿ ಇರ್ತದೆ. ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರು ಇದರ ಹೊರತಾಗಿ ತುಂಬ ಚೆನ್ನಾಗಿದೆ, ಅನುಕೂಲ ಆಗುತ್ತೆ. ಚಂದ್ರ ಆತ ತೃತೀಯದಲ್ಲಿ ಸಂಚರಿಸ್ತಾನೆ, ಚತುರ್ಥಕ್ಕೆ ಬರ್ತಾನೆ. ಹೀಗಾಗಿ ನಿಮ್ಮ ರಾಶಿಗೂ ಅಷ್ಟೇ ಹಾಲು ಹೈನು ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ ಇದೆ, ವಾರದಾದಿಯಲ್ಲಿ ಚೆನ್ನಾಗಿದೆ. ಇನ್ನು ವಾರಾಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಸಿಂಹರಾಶಿಯವರಿಗೆ ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ಕುಗ್ತೀರಾ, ಮಕ್ಕಳಿಂದ ಸಹಕಾರ ಚೆನ್ನಾಗಿದೆ ಚಂದ್ರನ ಕಾರಣದಿಂದಾಗಿ. ಒಂದು ರೀತಿಯ ಒಳ್ಳೆಯ ಫಲಗಳು ಚಂದ್ರನಿಂದ, ವ್ಯತಿರಿಕ್ತ ಫಲಗಳು ಮಾಂದಿಯಿಂದ, ಎರಡನ್ನೂ ಗಮನಿಸ್ಕೊಳ್ಬೇಕು. ಇದು ನೋಡ್ಕೊಂಡು ನೋಡ್ಕೊಂಡು ನಾವು ಏನು ಚೆನ್ನಾಗಿದೆ ಇರುವ ಸಂದರ್ಭದಲ್ಲಿ ಹೆಚ್ಚಿನ ಕೆಲಸ ಮಾಡ್ತಕ್ಕಂಥದ್ದು. ಸ್ವಲ್ಪ ಹೆ ಚಂದ್ರನಿಂದಾಗಿ ಹೆಚ್ಚಿನ ಬಲ ಬರುತ್ತೆ, ಅದರಲ್ಲಿ ಹಾಗಾಗಿ ಹೆಚ್ಚಿನ ಆತಂಕ ಇಟ್ಕೋಬೇಡಿ. ಈ ವಾರ ನಿಮಗೆ ಚೆನ್ನಾಗೇ ಇದೆ. ರವಿ ಚೆನ್ನಾಗಿದ್ದಾನೆ ಮುಖ್ಯ ಮುಖ್ಯವಾಗಿ. ಇದೆಲ್ಲ ಒಳ್ಳೆಯ ಕುಟುಂಬದಲ್ಲಿ ಹಣಕಾಸಿನ ಘರ್ಷಣೆಗಳು, ಅದು ವಿದ್ಯಾರ್ಥಿಗಳ ಅದು ಮಾಂದಿ ಕಾರಣದಿಂದ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ವಿದ್ಯಾರ್ಥಿಗಳು ಹಣಕಾಸಿನ ವಿಚಾರದಲ್ಲಿ ಈ ವಿಚಾರದ ಸ್ವಲ್ಪ ಎಚ್ಚರಿಕೆ ಬೇಕು. ಅದು ಸಿಂಹರಾಶಿಯವರೆಗೆ. ಇದಕ್ಕೇನಪ್ಪ ಪರಿಹಾರ ನೋಡಿ, ವಿದ್ಯಾರ್ಥಿಗಳು ಬಹಳ ಮುಖ್ಯವಾಗಿ ಶೃಂಗೇರಿ ಶಾರದಮ್ಮನವರು ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಆರೋಗ್ಯ ವ್ಯತ್ಯಾಸ, ಹಣಕಾಸಿನ ವ್ಯತ್ಯಾಸ ಇದೆ. ಈ ಕಾರಣ ಅಲ್ಲಿ ಶುಕ್ರನೂ ಬಲಹೀನನಾಗಿದ್ದಾನೆ. ಹೀಗಾಗಿ ಮಹಾಲಕ್ಷ್ಮಿ ಪ್ರಾರ್ಥನೆಯನ್ನು ಮಾಡಿ. ಶಾರದಮ್ಮನವ್ರ ಪ್ರಾರ್ಥನೆ, ಮಹಾಲಕ್ಷ್ಮಿ ಪ್ರಾರ್ಥನೆ ಎರಡನ್ನೂ ಮಾಡಿ. ಇನ್ನು ಕನ್ಯಾ ರಾಶಿ ಗಮನಿಸೋಣ. ಕನ್ಯಾ ರಾಶಿಯವರಿಗೆ ವಾಗ್ಬಲ ಚೆನ್ನಾಗಿದೆ, ಮಾತಿನ ಬಲ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ. ಗೃಹ ಪ್ರಯಾ ಪ್ರಯಾಣದಲ್ಲಿ ಸ್ವಲ್ಪ ನೋಡಿ, ಅಲ್ಲಿ ಪ್ರಯಾಣದಲ್ಲಿ ಎಚ್ಚರವಾಗಿರಬೇಕು ಮಾಂದಿ ಕಾರಣದಿಂದಾಗಿ. ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ಸ್ವಲ್ಪ ಹೋರಾಟ, ಸ್ವಲ್ಪ ಪರಿಶ್ರಮ ಹೆಚ್ಚು. ನಿಮಗೆ ಬುದ್ಧಿಶಕ್ತಿ ಇದೆ, ತುಂಬ ಆಲೋಚನಾ ಶಕ್ತಿ ಇದೆ, ಆದರೆ ಅದು ನಿಮಗೆ ಸಾಲದಾಗುತ್ತೆ. ಇನ್ನೂ ಒಂದು ನಾಲ್ಕು ಕೈಗಳಿರಬೇಕಿತ್ತು, ಇನ್ನೂ ಒಂದು ಎರಡು ಮೂರು ತಲೆ ಬ್ರೈನ್ ಇದ್ದರೆ ಚೆನ್ನಾಗಿರೋದು, ಆ ಥರ ಒತ್ತಡ ಬಂದುಬಿಡುತ್ತೆ. ಆ ಥರದ್ದು ಒಂದು ಲಕ್ಷಣ ಇದೆ ಈ ವಾರದಲ್ಲಿ. ಆದರೆ ಪ್ರಯಾಣದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು, ಎಚ್ಚರ ವಹಿಸಿ. ಸ್ನೇಹಿತರ ಜೊತೆಗೆ ಬಹಳ ಎಚ್ಚರಿಕೆ ಇರಲಿ. ಗೃಹ ನಿರ್ಮಾಣ ಅಥವಾ ಇನ್ನೇನು ಮನೆ ಕೆಲಸಗಳ ವಿಚಾರದಲ್ಲಿ ಡ್ರೈನೇಜ್ ಪ್ರಾಬ್ಲಮ್ಸ್ ಈ ಥರದ್ದೆಲ್ಲ ಅಯ್ಯೋ ಕಿರಿಕಿರಿ ಆಗಿಬಿಡುತ್ತೆ ಈ ವಾರ. ಆ ಥರದ್ದೊಂದು ಲಕ್ಷಣ ಇದೆ, ಹುಷಾರು. ಇನ್ನು ವಾರ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಗುರುವಾರದಿಂದ ನಂತರದಲ್ಲಿ ನೋಡಿದ್ರೆ ಸ್ನೇಹಿತರ ಸಹಕಾರ ಚೆನ್ನಾಗಿದೆ, ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಮಾಂದಿ ಕಾರಣದಿಂದಾಗಿ ಸ್ವಲ್ಪ ಹುಷಾರಾಗಿರಿ. ಮಕ್ಕಳ ವಿಚಾರದಲ್ಲಿ ಸಮಾಧಾನ ಇರ್ತದೆ. ಹ ಆರ್ಥಿಕವಾಗಿ ಸ್ವಲ್ಪ ತೊಡಕು ಬಂದು ಉಂಟಾಗುತ್ತೆ. ಶುಕ್ರನೂ ನೀಚನಾಗಿದ್ದಾನೆ, ಮಾಂದಿಯೂ ಸಂಚಾರ. ಶುಕ್ರವಾರ ಶನಿವಾರ ನಿಮಗೆ ಸ್ವಲ್ಪ ಕಿರಿಕಿರಿ ಇದೆ. ವಾರದ ಆದಿಯಲ್ಲಿ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿತ್ತು. ವಾರದ ಅಂತ್ಯದ ವೇಳೆಗೆ ಸ್ವಲ್ಪ ಆರ್ಥಿಕ ಹೊರೆ ಬಂದುಬಿಡುತ್ತೆ, ಸ್ವಲ್ಪ ಗಮನಿಸ್ಕೊಳ್ಳಿ. ಮಹಾಲಕ್ಷ್ಮಿ ಸ ಪರಿಹಾರ ಏನಪ್ಪ ಅಂದರೆ ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಒಂದು ಪಂಚಾಮೃತ ಸೇವೆ ಮಾಡಿಸಿ, ಅದು ನಿಮಗೆ ಬಹಳ ವಿಶೇಷವಾದ ಅನುಕೂಲ ಉಂಟು ಮಾಡಿಕೊಡುತ್ತೆ, ಒಂದು ಬಲ ಬರುತ್ತೆ, ಆರ್ಥಿಕವಾಗಿ ಸ್ವಲ್ಪ ಸ್ಥೈರ್ಯ ಧೈರ್ಯ ಬರುತ್ತೆ, ಸಹಕಾರ ಸಿಗುತ್ತೆ. ಇದು ಕನ್ಯಾ ರಾಶಿವರೆಗಿನ ಫಲಾಫಲ.
ಎಸ್, ಈ ಮೂರು ರಾಶಿಗಳ ಇಡೀ ವಾರದ ಭವಿಷ್ಯ ಹೇಗಿದೆ ಅನ್ನೋದನ್ನ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ. ಈಗೊಬ್ರು ಕಾಲರ್ ಇದ್ದಾರೆ ಶಾಸ್ತ್ರಿಗಳೇ, ಬೆಂಗಳೂರಿನಿಂದ ನವೀನ್ ಕರೆ ಮಾಡಿದ್ದಾರೆ.
ಹಾಂ, ತಗೊಳ್ಳಿ.
ನಮಸ್ತೆ ನವೀನ್. ನವೀನ್ ಅವರೇ ನಮಸ್ತೆ. ಎಸ್, ನನ್ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಹಲೋ. ಹಾಂ, ಕೇಳಿಸ್ತದೆ ಮೇಡಮ್.
ಎಸ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ಹನ್ನೊಂದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳು.
ಹಾಂ, ಓಕೆ, ಎಂಬತ್ತ ಏಳು.
ಹೌದು ಮೇಡಮ್.
ಟೈಮು
ರಾತ್ರಿ ಎರಡು ಗಂಟೆ, ಸಾರಿ, ಬೆಳಗಿನ ಜಾವ ಎರಡು ಗಂಟೆ ಐದು ನಿಮಿಷ.
ಎರಡು ಗಂಟೆ ಐದು ನಿಮಿಷ. ಏನು ಕೇಳಬೇಕಿತ್ತು?
ನಂದು ಹೆಲ್ತ್ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಮಾತಾಡಿ ಶಾಸ್ತ್ರಿಗಳ ಹತ್ರ.
ನಮಸ್ಕಾರ ನವೀನ್ ಅವರೇ.
ನಮಸ್ತೆ ಸರ್.
ನಮಸ್ಕಾರ. ನಿಮ್ಮದು ಮಿಥುನ ಲಗ್ನ, ಲಗ್ನಾಧಿಪತಿ ಚತುರ್ಥದಲ್ಲಿದ್ದಾನೆ, ಅದು ಉಚ್ಚಸ್ಥಾನ, ಒಳ್ಳೆಯದು. ಲಗ್ನಾಧಿಪತಿ ಬಲ ಇದ್ದರೆ ಹೇಗೂ ಚೇತರಿಸ್ಕೋಬಹುದು. ಬರ್ತಕ್ಕಂಥ ತೊಡಕುಗಳು ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಇರುತ್ತೆ. ಈಗ ಚಂದ್ರದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಈಗ ಬುಧನ ಕಾಲವೇ ನಡೀತಾ ಇದೆ. ಬುಧ ನಿಮ್ಮ ಜಾತಕದಲ್ಲಿ ಈಗ ಜಾತಕದಲ್ಲೂ ಚೆನ್ನಾಗಿದ್ದಾನೆ, ಅಟ್ ಪ್ರೆಸೆಂಟ್ ಕೂಡ ಚೆನ್ನಾಗಿದ್ದಾನೆ. ಹೀಗಾಗಿ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅನ್ನೋದನ್ನು ಹೇಳ್ತಾ ಇದೆ ನಿಮ್ಮ ಜಾತಕ. ಏನಾಗಿದೆ ತಮಗೆ ತೊಂದರೆ?
ಅಂದರೆ ಇದ್ದಕ್ಕಿದ್ದಂಗೆ ಹೆಲ್ತ್ ಇಶ್ಯೂ ಆಗೋದು, ಸುಸ್ತು ಒಂಥರ, ಮೈಗೆ ಎಲ್ಲ ಹಾಸ್ಪಿಟಲ್ ನೋಡಿದ್ರೆ ಚೆನ್ನಾಗಿದೆ ಅಂತಾರೆ.
ಏನು ಏನು ಪ್ರಮಾದ ಏನೂ ಇಲ್ಲ, ಗಾಬರಿ ಮಾಡ್ಕೋಬೇಡಿ.
ಓಕೆ.
ಸಾಧ್ಯವಾದರೆ ಒಂದು ಧನ್ವಂತರಿ ಪ್ರಾರ್ಥನೆ, ಧನ್ವಂತರಿ ಹವನ ಮಾಡಿಸಿ. ಅದು ತುಂಬ ಆ ರಕ್ಷೆಯನ್ನು ಇಟ್ಕೊಂಡ್ರೆ ಆ ಆರೋಗ್ಯದಲ್ಲಿ ಚೈತನ್ಯ ತುಂಬುತ್ತೆ. ನೀವು ತಗೊಳ್ಳೋ ಔಷಧಿ ಅದು ಸಂಜೀವಿನಿ ಆಗುತ್ತೆ. ಧನ್ವಂತರಿ ಪೂಜೆ ತುಂಬ ತುಂಬ ಒಳ್ಳೆಯದು. ಸಾಧ್ಯವಾದರೆ ಅದನ್ನು ಮಾಡಿಸಿ ಅಷ್ಟೇ, ಏನು ಪ್ರಮಾದ ಇಲ್ಲ, ಗಾಬರಿ ಮಾಡ್ಕೋಬೇಡಿ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಇನ್ನು ಬೆಂಗಳೂರಿನಿಂದ ಮಂಜುನಾಥ್ ಕರೆ ಮಾಡಿದ್ದಾರೆ. ನಮಸ್ತೆ ಮಂಜುನಾಥ್ ಅವರೇ.
ನಮಸ್ಕಾರ.
ನಮಸ್ಕಾರ. ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಇಪ್ಪತ್ತ್ಮೂರು ಏಳು ಅರವತ್ತೆರಡು,
ಹಾಂ, ಇಪ್ಪತ್ತ್ಮೂರು ಏಳು ಅರವತ್ತೆರಡು. ಟೈಮು?
ರಾತ್ರಿ ಹನ್ನೊಂದು ಕಾಲು.
ಓಕೆ, ಏನು ಕೇಳಬೇಕಿತ್ತು ಸರ್?
ಜೀವನದಲ್ಲಿ ಹತಾಶೆ ಆಗಿದೆ, ಆತ್ಮಹತ್ಯೆ ಬಿಟ್ಟರೆ ಬೇರೆ ಏನೂ ತೋಚ್ತಾ ಇಲ್ಲ.
ಮಾತಾಡಿ ಶಾಸ್ತ್ರಿಗಳ ಹತ್ರ.
ನಮಸ್ಕಾರ ಮಂಜುನಾಥ್ ಅವರೇ.
ನಮಸ್ಕಾರ.
ಹಾಗೆಲ್ಲ ನಾವು ಹತಾಶರಾಗಬಾರ್ದು. ಕಷ್ಟ ಬರ್ತದೆ, ಒಪ್ಕೋತೀನಿ. ಪಾಪ ನಿಮ್ಮ ಧ್ವನಿಯಲ್ಲೇ ಆ ಭಾರತೆ ನಾನು ಗಮನಿಸ್ತಾ ಇದ್ದೀನಿ, ಗುರುತಿಸ್ತಾ ಇದ್ದೀನಿ. ಹಾಗಂತ ನಾವು ಕೈ ಚೆಲ್ಲಬಾರ್ದು. ಭಗವಂತ ಎಲ್ಲದಕ್ಕೂ ಒಂದೊಂದು ಕಾಲ ನಿರ್ಮಾಣ ಮಾಡಿಕೊಡ್ತಾನವನು. ಅವನಿಂದಲೇ ಎಲ್ಲವೂ ಏರ್ಪಾಡಾಗುತ್ತೆ. ಸುಖಕ್ಕೆ ಸುಖಕ್ಕೆ ದುಃಖಕ್ಕೆ ಎಲ್ಲವೂ ಅವನೇ ಕಾರಣೀಕರ್ತ. ಏನು ಅಂದರೆ ಗ್ರಹಚಾರವಶಾತ್ ನಾವು ಅನುಭವಿಸಬೇಕಲ್ಲ, ಇದು ಬಿಟ್ಟರೆ ದಾರಿ ಇಲ್ಲ ಅನ್ನುವಾಗ ನಮಗೆ ಇಂಥ ಆಲೋಚನೆಗಳೆಲ್ಲ ಬಂದ್ಬಿಡುತ್ತೆ. ಹೀಗಾಗಿ ಆತಂಕ ಮಾಡ್ಕೋಬೇಡಿ. ನಿಮ್ಮ ಜಾತಕದಲ್ಲಿ ಈಗ ರಾಹು ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಶುಕ್ರನ ಕಾಲ ನಡೀತಾ ಇದೆ. ನಿಮ್ಮ ಜಾತಕದಲ್ಲಿ ಶುಕ್ರ ಆತ ಇರತಕ್ಕಂಥದ್ದು ಶತ್ರು ಕ್ಷೇತ್ರದಲ್ಲಿ, ಸಿಂಹರಾಶಿಯಲ್ಲಿ ಶುಕ್ರನ ನೀಚಾಭಿಲಾಷಿ. ಹೀಗಾಗಿ ಬಲ ಕಡಿಮೆಯಾಗಿದೆ. ಇಂತಹ ಸಂದರ್ಭದಲ್ಲಿ ನೀವು ನಿಮಗೆ ಭಯ ಆವರಿಸುತ್ತೆ. ಹೀಗಾಗಿ ಇದರಿಂದ ಹೊರಬರಲಿಕ್ಕೆ ನೋಡಿ ದುರ್ಗಾ ಸಪ್ತಶತಿ the best ಪರಿಹಾರ. ಒಂದು ಸಲ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸಿ. ಈ ಎಲ್ಲ ನಿಮ್ಮ ಏನು ಆತಂಕದ ಮನಸ್ಸಿದೆ, ಬೇಸರ, ಖಿನ್ನತೆ ಎಲ್ಲ ಅಡ್ಕೊಂಡಿದೆಯಲ್ಲ, ಅದೆಲ್ಲವೂ ಹೊರಟೋಗ್ಬಿಡುತ್ತೆ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಆ ಮಂತ್ರ ಅಲ್ಲಿ ಎಲ್ಲವೂ ಬರ್ತದೆ. ಇನ್ನು ಶಾಂತಿ ರೂಪೇಣ, ಭ್ರಾಂತಿ ರೂಪೇಣ ಇತ್ಯಾದಿ ಎಲ್ಲವೂ ಅಲ್ಲಿ ಪಾರಾಯಣದಲ್ಲಿ ಬರುತ್ತದೆ. ಇದನ್ನೆಲ್ಲ ಮಾಡಿಸಿದಾಗ ಖಂಡಿತ ನಿಮಗೆ ಮಾನಸಿಕವಾಗಿ ದೈಹಿಕವಾಗಿ ಬಲ ಚಿಗುರುತ್ತೆ. ಕಂಗಾಲಾಗಬೇಡಿ. ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ. ನೀವು ಮಾಡಿ ಪರೀಕ್ಷೆ ಮಾಡಿ ನೋಡಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.